ಮನೆಯಲ್ಲಿ ಮಕ್ಕಳಿದ್ರೆ ಏನಾದ್ರೂ ತಿಂಡಿ ಮಾಡಿಕೊಡು ಅಂತೇಳಿ ಕೇಳ್ತಾನೆ ಇರ್ತಾರೆ. ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ಇವತ್ತು ನನಗೆ ಪಿಜ್ಜಾ ಆರ್ಡರ್ ಮಾಡು ಅಂತೇಳಿ ಕೇಳ್ತಾ ಇದ್ಲು. ಅದಕ್ಕೆ ನಾನು ಸುಮ್ಮನೆ ಯಾಕೆ ಹೊರಗಡೆಯಿಂದ ಪಿಜ್ಜಾ ಆರ್ಡರ್ ಮಾಡೋದು, ನಾನೇ ಮನೇಲಿ ಮಾಡಿಕೊಡ್ತೇನೆ ಅಂತೇಳಿ ಹೇಳಿದ್ದೆ. ಆದರೆ ನನ್ನ ಹತ್ರ ಪಿಜ್ಜಾ ಮಾಡಲಿಕ್ಕೆ ಪಿಜ್ಜಾ ಬೇಸ್ ಆಗಲಿ ಅಥವಾ ಚೀಸ್ ಆಗಲಿ ಏನೂ ಇರಲಿಲ್ಲ. ಆದರೂ ಮಾಡಿಕೊಡ್ತೇನೆ ಅಂತೇಳಿ ಹೇಳಿದ್ದೆ ಅಲ್ವಾ ಅಂತೇಳಿ ಮನೆಯಲ್ಲಿರುವ ಐಟಮ್ಸ್ಗಳನ್ನು ಯೂಸ್ ಮಾಡ್ಕೊಂಡು ನಾನು ಪಿಜ್ಜಾ ಮಾಡಿಕೊಟ್ಟೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾವು ಹೊರಗಡೆ ತಗೊಳ್ತೀವಲ್ವ ಅದೇ ರೀತಿ ಅದೇ ಟೇಸ್ಟಲ್ಲಿ ಬಂದಿತ್ತು ಪಿಜ್ಜಾ. ಈ ಪಿಜ್ಜಾ ಮಾಡಲಿಕ್ಕೆ ನಿಮಗೆ ಓವನ್ ಕೂಡ ಬೇಕಾಗಿಲ್ಲ, ಮನೆಯಲ್ಲೇ ನೀವು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಬನ್ನಿ ಈಗ ಈ ಹೋಮ್ ಮೇಡ್ ಪಿಜ್ಜಾವನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ಈಗ ಪಿಜ್ಜಾ ಮೇಲೆ ಹಾಕಲಿಕ್ಕೆ ಇನ್ಸ್ಟಂಟ್ ಪಿಜ್ಜಾ ಸಾಸನ್ನು ರೆಡಿ ಮಾಡ್ಕೊಳ್ಳೋಣ.
ಅದಕ್ಕೆ ನಾನಿಲ್ಲಿ ಟೊಮೆಟೊ ಕೆಚಪ್ಪನ್ನು ತಗೊಂಡಿದ್ದೇನೆ. ಈಗ ಒಂದು ಕಾಲು ಕಪ್ ಆಗುವಷ್ಟು ಕೆಚಪ್ಪನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಕಾಲು ಟೀ ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿ, ಕಾಲು ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ, ಆಮೇಲೆ ನಾನಿಲ್ಲಿ ಒಂದು ಎಂಟು ಹತ್ತು ಬೆಳ್ಳುಳ್ಳಿಯನ್ನು ಚಿಕ್ಕ ಚಿಕ್ಕ ಪೀಸ್ ಮಾಡಿಟ್ಕೊಂಡಿದ್ದೇನೆ. ಇದನ್ನು ಸಹ ನಾನೀಗ ಬೌಲಿಗೆ ಹಾಕ್ಕೊಳ್ತಿದ್ದೇನೆ. ನೆಕ್ಸ್ಟ್ ಇದು ಪಿಜ್ಜಾ ಸೀಸ್ನಿಂಗ್. ಇದು ಆಪ್ಷನಲ್, ನಿಮ್ಮ ಹತ್ರ ಇದ್ದರೆ ಮಾತ್ರ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆಯೇ ಇದು ಆರೆಗಾನೋ, ಇದು ಕೂಡ ಅಷ್ಟೇ ಆಪ್ಷನಲ್, ನಿಮ್ಮ ಹತ್ರ ಇಲ್ಲ ಅಂತಂದರೆ ಇವೆರಡನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಇಲ್ಲಿ ಪಿಜ್ಜಾ ಸಾಸ್ ತುಂಬ ಖಾರ ಖಾರವಾಗಿರ್ಬೇಕಂದ್ರೆ ಕೆಂಪು ಮೆಣಸಿನ ಪುಡಿ ಮತ್ತು ಕಾಳು ಮೆಣಸಿನ ಪುಡಿಯನ್ನು ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ಬೋದು. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ instant home made pizza sauce ರೆಡಿಯಾಗಿ ಬಿಡ್ತದೆ. ನೆಕ್ಸ್ಟ್ ಈಗ ಚೀಸ್ಗೆ ಆಲ್ಟರ್ನೇಟಿವ್ ಆಗಿ ವೈಟ್ ಕಲರ್ ಪಿಜ್ಜಾ ಸ್ಪ್ರೆಡನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದಕ್ಕೆ ನಾನಿಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ಗೆ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಬೆಣ್ಣೆಯನ್ನು ಹಾಕ್ಕೊಳ್ತಿದ್ದೇನೆ. ಬೆಣ್ಣೆ ಸ್ವಲ್ಪ ಮೆಲ್ಟ್ ಆದಮೇಲೆ ಎರಡು ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಬೆಣ್ಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವಿಲ್ಲಿ ಬೇಕಿದ್ರೆ ಕಾರ್ನ್ಫ್ಲೋರ್ ಬದಲಿಗೆ ಮೈದಾವನ್ನು ಸಹ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡ ನಂತರ ನಾನೀಗ ಇದಕ್ಕೆ ಹಾಲನ್ನು ಸೇರಿಸ್ಕೊಳ್ತಿದ್ದೇನೆ. ನಾನಿಲ್ಲಿ ಒಂದು ಕಪ್ ಹಾಲನ್ನು ಒಮ್ಮೆಲೆ ಹಾಕೊಳ್ಳದೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನು ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಇಲ್ಲಿ ನೀವು ಹಿಟ್ಟಿಗೆ ಒಮ್ಮೆಲೆ ಒಂದು ಕಪ್ ಹಾಲನ್ನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಏನಾಗ್ತದೆ ಅಂದರೆ ಹಿಟ್ಟು ಗಂಟು ಕಟ್ಕೊಂಡು ಬಿಡ್ತದೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಗಂಟಾಗದ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಿಮಗೆ ಇಲ್ಲಿ ಹಿಟ್ಟು ಇನ್ನೂ ಗಂಟು ಗಂಟಾಗಿದೆ ಅಂತ ಅನಿಸಿದರೆ ಈ ರೀತಿ ಮ್ಯಾಶರ್ ತಗೊಂಡು ಅದರಿಂದ ಗಂಟನ್ನೆಲ್ಲ ಬಿಡಿಸ್ಕೊಳ್ಬೋದು. ಮತ್ತು ನಿಮ್ಮ ಹತ್ರ ಆಲ್ರೆಡಿ ಚೀಸ್ ಇದೆ ಅಂತಾದರೆ ಈ ಟೈಮಲ್ಲಿ ಬೇಕಿದ್ದರೆ ಚೀಸನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೋದು. ಇದರಿಂದ ಈ ಪಿಜ್ಜಾ ಸ್ಪ್ರೆಡ್ಗೆ ಇನ್ನೂ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರ್ತದೆ. ಒಂದು ವೇಳೆ ನಿಮ್ಮ ಹತ್ರ ಚೀಸ್ ಇಲ್ಲ ಅಂತಂದ್ರೂ ಪರವಾಗಿಲ್ಲ, ಹಾಲು ಮತ್ತು ಕಾರ್ನ್ಫ್ಲೋರನ್ನು ಯೂಸ್ ಮಾಡಿರೋದ್ರಿಂದ ನಿಮಗೆ ಪಿಜ್ಜಾ ಸ್ಪ್ರೆಡಲ್ಲಿ ಆಲ್ರೆಡಿ ಕ್ರೀಮಿ ಟೆಕ್ಸ್ಚರ್ ಬಂದಿರ್ತದೆ. ನೋಡಿ, ಇದು ಕುದೀತಾ ಇದ್ದ ಹಾಗೆ ತಿಕ್ಕಾಗ್ತಾ ಹೋಗ್ತದೆ. ಇದು ತುಂಬ ತಿಕ್ಕಾಯಿತು ಅಂತಂದರೆ ಬೇಕಿದ್ರೆ ನೀವು ಇದಕ್ಕೆ ಇನ್ನೂ ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ಬೋದು. ನಾವಿದನ್ನು ಪಿಜ್ಜಾ ಬೇಸ್ ಮೇಲೆ ಸ್ಪ್ರೆಡ್ ಮಾಡಬೇಕಾಗಿರೋದ್ರಿಂದ ನೋಡಿ ಹೀಗೆ ಇದು ಪೋರಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಈಗ ಇದು ನಮಗೆ ಬೇಕಾದ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕಿಟ್ಕೊಂಡ್ರೆ ನಮ್ಮ ಇನ್ಸ್ಟೆಂಟ್ ಪಿಜ್ಜಾ ಸ್ಪ್ರೆಡ್ ಕೂಡ ರೆಡಿಯಾಗಿ ಬಿಡ್ತದೆ.
ಸೊ ಈಗ ನಮ್ಮ ಪಿಜ್ಜಾ ಸಾಸ್ ರೆಡಿಯಾಗಿದೆ, ಹಾಗೆಯೇ ಪಿಜ್ಜಾ ಸ್ಪ್ರೆಡ್ ಕೂಡ ರೆಡಿಯಾಗಿದೆ. ಇನ್ನು ಪಿಜ್ಜಾದ ಇಂಪಾರ್ಟೆಂಟ್ ಪಾರ್ಟ್ ಆದ ಪಿಜ್ಜಾ ಬೇಸನ್ನು ಇನ್ಸ್ಟಂಟಾಗಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಪಿಜ್ಜಾ ಬೇಸ್ ಮಾಡಲಿಕ್ಕೆ ನಾರ್ಮಲ್ ಸ್ಯಾಂಡ್ವಿಚ್ ಬ್ರೆಡ್ಡನ್ನು ತಗೊಂಡಿದ್ದೇನೆ. ಈಗ ಇದರ ಸೈಡ್ಸನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ನೀವು ಬೇಕಿದ್ರೆ ಇಲ್ಲಿ ಸ್ಯಾಂಡ್ವಿಚ್ ಬ್ರೆಡ್ ಬದಲು ಬ್ರೌನ್ ಬ್ರೆಡ್, ಟೂಟಿ ಫ್ರೂಟಿ ಹಾಕಿರುವ ಸ್ವೀಟ್ ಬ್ರೆಡ್, ಹೀಗೆ ನಿಮಗೆ ಬೇಕಾದ ಬ್ರೆಡ್ಡನ್ನು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬ್ರೆಡ್ನ ಎಲ್ಲ ಸೈಡ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಕಟ್ ಮಾಡಿಕೊಂಡ ಈ ಬ್ರೆಡ್ ಸೈಡ್ಸ್ ಏನಿದೆ ಅದನ್ನು ವೇಸ್ಟ್ ಮಾಡದೆ ಬ್ರೆಡ್ ಕ್ರಮ್ಸ್ ಮಾಡಿಟ್ಕೊಂಡ್ರೆ ಕಟ್ಲೆಟ್ಗೆ ಅಥವಾ ಬೇರೆ ಏನಾದರೂ ಸ್ನ್ಯಾಕ್ಸ್ ಮಾಡುವಾಗ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಈಗ ಬೇಸನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಬ್ರೆಡ್ನ ಎರಡು ಸ್ಲೈಸನ್ನು ತಗೊಂಡು ಅದರ ಸೈಡ್ಸ್ಗೆ ಹೀಗೆ ಒಂದು ಆಯಿಲ್ ಬ್ರಷಿಂದ ನೀರನ್ನು ಅಪ್ಲೈ ಮಾಡ್ತಿದ್ದೇನೆ. ಹೀಗೆ ಆ ಕಡೆ ಈ ಕಡೆ ಎರಡೂ ಸೈಡ್ಸಿಗೆ ನೀರನ್ನು ಅಪ್ಲೈ ಮಾಡಿದ ನಂತರ ಈಗ ಈ ಬ್ರೆಡ್ಡನ್ನು ಒಂದಕ್ಕೊಂದು ಅಂಟಿಸ್ಕೊಳ್ಬೇಕು. ನೀರು ಹಾಕಿರೋದ್ರಿಂದ ಬ್ರೆಡ್ ಸಾಫ್ಟಾಗಿ ಬೇಗ ಒಂದಕ್ಕೊಂದು ಅಂಟ್ಕೊಂಡು ಬಿಡ್ತದೆ. ಹಾಗೆಯೇ ಇನ್ನೂ ಎರಡು ಬ್ರೆಡ್ ಸ್ಲೈಸನ್ನು ತಗೊಂಡು ಅದರ ಸೈಡ್ಸನ್ನು ಕೂಡ ಇದೇ ರೀತಿ ನೀರು ಹಾಕ್ಕೊಂಡು ಅಂಟಿಸ್ಕೊಳ್ಬೇಕು. ನಾನೀಗ ಇಲ್ಲಿ ನಾಲ್ಕು ಬ್ರೆಡ್ಡನ್ನು ಒಂದಕ್ಕೊಂದು ಅಂಟಿಸ್ಕೊಂಡಿದ್ದೇನೆ. ನಂತರ ಒಂದು ಚಪಾತಿ ಲಟ್ಟಣಿಗೆ ತಗೊಂಡು ಅದರಿಂದ ನಿಧಾನವಾಗಿ ಬ್ರೆಡ್ ಮೇಲೆ ರೋಲ್ ಮಾಡ್ಕೊಳ್ಬೇಕು. ಬಟ್ ತುಂಬ ಪ್ರೆಷರ್ ಕೊಟ್ಟು ರೋಲ್ ಮಾಡ್ಕೊಳ್ಬಾರ್ದು, ಹಾಗೆ ಮಾಡಿದರೆ ಚಪಾತಿ ಥರ ಬ್ರೆಡ್ ಫ್ಲ್ಯಾಟಾಗಿ ಬಿಡ್ತದೆ. ಅದಕ್ಕೆ ಹೀಗೆ ತುಂಬ ಅಂದರೆ ತುಂಬ ಲೈಟಾಗಿ ರೋಲ್ ಮಾಡಿಕೊಂಡ್ರೆ ಅಂಟಿಸ್ಕೊಂಡ ಬ್ರೆಡ್ ಸೈಡ್ಸ್ ಬಿಟ್ಕೊಂಡು ಬರೋದಿಲ್ಲ. ಇದೇ ರೀತಿ ನಾನು ನಾಲ್ಕು ಬ್ರೆಡ್ಡಿಂದ ಇನ್ನೂ ಒಂದು ಬ್ರೆಡ್ ಶೀಟನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಫಸ್ಟ್ ರೆಡಿ ಮಾಡಿದ ಬ್ರೆಡ್ ಶೀಟಿಗೆ ಮೊದಲೇ ರೆಡಿ ಮಾಡಿಟ್ಕೊಂಡ ಪಿಜ್ಜಾ ಸ್ಪ್ರೆಡ್ಡನ್ನು ಸ್ವಲ್ಪ ಹಾಕ್ಕೊಂಡು ಬ್ರೆಡ್ ಮೇಲೆ ಸವರ್ಕೊಳ್ಬೇಕು. ನಿಮ್ಮ ಹತ್ರ ಚೀಸ್ ಇದ್ದರೆ ಸ್ವಲ್ಪ ಅದನ್ನು ಕೂಡ ಇದರ ಮೇಲೆ ತುರ್ಕೊಂಡು ಹಾಕ್ಕೊಳ್ಬೋದು. ನಂತರ ಇದರ ಮೇಲೆ ಎರಡನೇ ಬ್ರೆಡ್ ಶೀಟನ್ನು ಇಟ್ಕೊಳ್ಬೇಕು. ಇಷ್ಟಾದ ನಂತರ ನಾನೀಗ ಇಲ್ಲಿ ರೌಂಡ್ ಶೇಪ್ ಬರಲಿಕ್ಕೆ ಒಂದು ರೌಂಡ್ ಆಗಿರುವ ಪ್ಲೇಟ್ ತಗೊಂಡು ಚಾಕುವಿನಿಂದ ಹೀಗೆ ಕಟ್ ಮಾಡ್ಕೊಳ್ತಿದ್ದೇನೆ. ನಿಮಗೆ ಇಲ್ಲಿ ಒಂದು ಪಿಜ್ಜಾ ಬೇಸ್ ಮಾಡಲಿಕ್ಕೆ ಒಟ್ಟು ಎಂಟು ಬ್ರೆಡ್ ಸ್ಲೈಸಸ್ ಬೇಕಾಗ್ತದೆ. ನೋಡೀಗ ನಮ್ಮ ಇನ್ಸ್ಟಂಟ್ ಪಿಜ್ಜಾ ಬೇಸ್ ಕೂಡ ರೆಡಿ ಆಯಿತು. ಇನ್ನೇನಿದ್ರು ಪಿಜ್ಜಾದ ಮೈನ್ ಪಾರ್ಟ್ ಪಿಜ್ಜಾ ಟಾಪಿಂಗನ್ನು ರೆಡಿ ಮಾಡ್ಕೊಳ್ಳೋದು. ಅದಕ್ಕೆ ನಾನಿಲ್ಲಿ ಮೊದಲಿಗೆ ಈ ಬೇಸ್ ಮೇಲೆ ಪಿಜ್ಜಾ ಸ್ಪ್ರೆಡ್ಡನ್ನು ಸವರ್ಕೊಂಡು ನಂತರ ಇದರ ಮೇಲೆ ಪಿಜ್ಜಾ ಸಾಸನ್ನು ಹಾಕಿ ಬೇಸನ್ನು ಫುಲ್ ಇದರಿಂದ ಕವರ್ ಮಾಡ್ಕೊಳ್ತಿದ್ದೇನೆ. ನೀವು ಒಂದ್ಸಲ ಈ ಇನ್ಸ್ಟಂಟ್ ಪಿಜ್ಜಾನ ಟ್ರೈ ಮಾಡಿ ನೋಡಿ, ನೆಕ್ಸ್ಟ್ ಯಾವತ್ತೂ ಹೊರಗಡೆಯಿಂದ ಪಿಜ್ಜಾ ಆರ್ಡರ್ ಮಾಡಲಿಕ್ಕೆ ಮನಸ್ಸಾಗಲ್ಲ, ಅಷ್ಟು ಟೇಸ್ಟಿಯಾಗಿ ಬರ್ತದೆ. ನಂತರ ನಾನಿಲ್ಲಿ ಪಿಜ್ಜಾದ ಟಾಪಿಂಗಿಗೆ ಸ್ವಲ್ಪ ಯೆಲ್ಲೋ ಕ್ಯಾಪ್ಸಿಕಮ್, ಸ್ವಲ್ಪ ರೆಡ್ ಕ್ಯಾಪ್ಸಿಕಮ್, ಸ್ವಲ್ಪ ಗ್ರೀನ್ ಕ್ಯಾಪ್ಸಿಕಮ್, ಹಾಗೆಯೇ ಸ್ವಲ್ಪ ಈರುಳ್ಳಿಯನ್ನು ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಒಂದೊಂದಾಗಿ ಈ ಬೇಸ್ ಮೇಲೆ ಇಟ್ಕೊಳ್ತಾ ಹೋಗ್ತೇನೆ. ನೀವಿಲ್ಲಿ ಯೆಲ್ಲೋ ಕ್ಯಾಪ್ಸಿಕಮ್, ರೆಡ್ ಕ್ಯಾಪ್ಸಿಕಮ್ ಬದಲು ಸ್ವಲ್ಪ ಟೊಮೆಟೊ ಇಲ್ಲಾಂದರೆ ಬೇಬಿ ಕಾರ್ನ್ ಅಥವಾ ಪನ್ನೀರ್, ಹೀಗೆ ನಿಮಗೆ ಬೇಕಾದ ಟಾಪಿಂಗನ್ನು ನಿಮಗೆ ಬೇಕಾದ ಸೈಜಲ್ಲಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೋದು. ನೆಕ್ಸ್ಟು ಇನ್ನೊಂದು ರೌಂಡ್ ಪಿಜ್ಜಾ ಸ್ಪ್ರೆಡ್ಡನ್ನು ಇದರ ಮೇಲೆ ಹಾಕ್ಕೊಳ್ಬೇಕು. ನಾನು ಮಾಡ್ತಾ ಇರುವ ಈ ಇನ್ಸ್ಟಂಟ್ ಪಿಜ್ಜಾದಲ್ಲಿ ಈ ಪಿಜ್ಜಾ ಸ್ಪ್ರೆಡ್ ತುಂಬ ಮುಖ್ಯ. ನಾನಿಲ್ಲಿ ಚೀಸ್ನ ಬದಲು ಮನೆಯಲ್ಲೇ ಮಾಡಿದ ಪಿಜ್ಜಾ ಸ್ಪ್ರೆಡನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಇದನ್ನು ಜಾಸ್ತಿಯಾಗಿ ಹಾಕೊಂಡಷ್ಟು ಜ್ಯೂಸಿಯಾದ ಟೇಸ್ಟಿಯಾದ ಪಿಜ್ಜಾ ರೆಡಿ ಆಗ್ತದೆ.
ನಂತರ ಇದರ ಮೇಲೆ ನಾನೀಗ ಪಿಜ್ಜಾ ಸೀಸನಿಂಗನ್ನು ಹಾಕ್ಕೊಳ್ತಿದ್ದೇನೆ. ಇದನ್ನು ಹೀಗೆ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ಕೊಳ್ಳೋದ್ರಿಂದ ಪಿಜ್ಜಾದ ಫ್ಲೇವರ್ ಇನ್ನೂ ಜಾಸ್ತಿ ಆಗ್ತದೆ. ಬಟ್ ಇದು ಆಪ್ಷನಲ್, ನಿಮ್ಮ ಹತ್ರ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ನೆಕ್ಸ್ಟು ಇದರ ಮೇಲೆ ಬೇಕಿದ್ರೆ ನೀವು ಇನ್ನೂ ಒಂದು ಲೇಯರ್ ಟಾಪಿಂಗನ್ನು ಮಾಡ್ಕೊಳ್ಬೋದು. ನನ್ನ ಹತ್ರ ಕ್ಯಾಪ್ಸಿಕಮ್ ಮತ್ತು ನೀರುಳ್ಳಿ ಉಳಿದಿತ್ತು, ಹಾಗಾಗಿ ನಾನಿಲ್ಲಿ ಇನ್ನೂ ಒಂದು ಲೇಯರ್ ಟಾಪಿಂಗನ್ನು ಮಾಡಿ ನೋಡಿ ಹೀಗೆ ಪಿಜ್ಜಾವನ್ನು ರೆಡಿ ಮಾಡ್ಕೊಂಡಿದ್ದೇನೆ. ನಂತರ ಗ್ಯಾಸ್ ಮೇಲೆ ಒಂದು ದೋಸೆ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ದೊಡ್ಡ ಸ್ಪೂನ್ ಬೆಣ್ಣೆನ ಹಾಕ್ಕೊಳ್ತಿದ್ದೇನೆ. ಬೆಣ್ಣೆ ಸ್ವಲ್ಪ ಮೆಲ್ಟ್ ಆದಮೇಲೆ ರೆಡಿ ಮಾಡಿಕೊಂಡ ಪಿಜ್ಜಾವನ್ನು ಇದರ ಮೇಲೆ ಇಟ್ಕೊಳ್ಬೇಕು. ಈಗ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದು ನಿಮಿಷ ಬೇಯಿಸಿದರೆ ಸಾಕಾಗ್ತದೆ. ಕೆಳಗಡೆ ಇರುವ ಬೇಸ್ ಬ್ರೆಡ್ ಆಗಿರೋದ್ರಿಂದ ಅದು ತುಂಬ ಬೇಗ ರೋಸ್ಟ್ ಆಗ್ತದೆ. ಹಾಗಾಗಿ ಮೇಲ್ಗಡೆ ಇರುವ ಪಿಜ್ಜಾ ಸ್ಪ್ರೆಡ್ ಮೆಲ್ಟ್ ಆಗುವವರೆಗೆ ಮಾತ್ರ ಇದನ್ನು ಬೇಯಿಸ್ಕೊಂಡ್ರೆ ಸಾಕು. ಈಗ ನಮ್ಮ ಇನ್ಸ್ಟಂಟ್ ಪ್ಯಾನ್ ಪಿಜ್ಜಾ ರೆಡಿಯಾಗಿದೆ. ಸೊ ನಾನೀಗ ಗ್ಯಾಸನ್ನು ಆಫ್ ಮಾಡ್ಕೊಳ್ತಿದ್ದೇನೆ. ನೀವಿಲ್ಲಿ ನೋಡ್ಬೋದು ಮೇಲ್ಗಡೆ ಇರುವ ಪಿಜ್ಜಾ ಸ್ಪ್ರೆಡ್ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಅಂತ. ನಿಮಗೆ ಇದು ಸೇಮ್ ಚೀಸ್ ಹಾಕಿರೋ ರೀತಿಯಲ್ಲೇ ಕಾಣ್ತದೆ. ಟೇಸ್ಟಲ್ಲೂ ಅಷ್ಟೇ, ನೀವಿಲ್ಲಿ ಚೀಸನ್ನು ಯೂಸ್ ಮಾಡ್ಕೊಂಡಿಲ್ಲ ಅಂತೇಳಿ ಅನಿಸೋದಿಲ್ಲ, ಅಷ್ಟು ರುಚಿಯಾಗಿರ್ತದೆ. ಇನ್ನೀಗ ಈ ಪಿಜ್ಜಾವನ್ನು ಕಟ್ ಮಾಡ್ಕೊಳ್ಳುವ ಟೈಮ್. ನಾನಿಲ್ಲಿ ಇದನ್ನು ಚಾಕುವಿನಿಂದನೇ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ವೇಳೆ ನಿಮ್ಮ ಹತ್ರ ಪಿಜ್ಜಾ ಕಟರ್ ಇದ್ದರೆ ಅದರಿಂದ ನೀವು ನೀಟಾಗಿ ಕಟ್ ಮಾಡ್ಕೊಳ್ಬೋದು. ಮತ್ತು ಇನ್ನೊಂದು, ನಿಮಗಿಲ್ಲಿ ಪಿಜ್ಜಾವನ್ನು ಬೇಯಿಸ್ಕೊಳ್ಳುವಾಗ ಕೆಳಗಿನ ಬೇಸ್ ಕಪ್ಪಾಗ್ತಾ ಇದೆ ಅಂತ ಅನಿಸಿದರೆ ಡಬಲ್ ತವ ಇಟ್ಕೊಂಡು ಬೇಯಿಸ್ಕೊಳ್ಬೋದು. ಅಂದರೆ ಗ್ಯಾಸ್ ಮೇಲೆ ಮೊದಲು ಒಂದು ಖಾಲಿ ತವ ಇಟ್ಟು ಅದರ ಮೇಲೆ ಪಿಜ್ಜಾ ಇರುವ ತವವನ್ನಿಟ್ಟು ಬೇಯಿಸ್ಕೊಳ್ಬೇಕು. ಇಲ್ಲಿ ಕೆಳಗಿರುವ ಬೇಸ್ ಬ್ರೆಡ್ ಆಗಿರೋದ್ರಿಂದ ಪಿಜ್ಜಾ ಸ್ಪ್ರೆಡ್ ಮೆಲ್ಟ್ ಆಗುವಷ್ಟೊತ್ತಿಗೆ ಕೆಳಗಿನ ಬ್ರೆಡ್ ಸುಟ್ಟೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ for a safer side double ತವ ಇಟ್ಕೊಂಡು ಪಿಜ್ಜಾವನ್ನು ಬೇಯಿಸ್ಕೊಂಡ್ರೆ ಒಳ್ಳೆಯದು. ಈಗ ನಮ್ಮ ಇನ್ಸ್ಟಂಟ್ ಪಿಜ್ಜಾ ತಿನ್ನಲಿಕ್ಕೆ ರೆಡಿಯಾಗಿದೆ. ನೀವಿಲ್ಲಿ ನೋಡ್ಬೋದು ಪಿಜ್ಜಾ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಮೇಲ್ಗಡೆ ತುಂಬ ಜ್ಯೂಸಿಯಾಗಿ, ಕ್ರೀಮಿಯಾಗಿ, ಕೆಳಗಡೆ ಸ್ವಲ್ಪ ಕ್ರಂಚಿಯಾಗಿ ಬಂದಿದೆ. ಮತ್ತು ಫ್ಲೇವರಲ್ಲೂ ಅಷ್ಟೇ ಸೇಮ್ ನಾವು ಹೊರಗಡೆ ಆರ್ಡರ್ ಮಾಡೋ ಪಿಜ್ಜಾದ ಫ್ಲೇವರೇ ಇದರಿಂದ ಬರ್ತಾ ಇದೆ. ಮಕ್ಕಳಿಗಂತೂ ಈ ಪಿಜ್ಜಾ ಖಂಡಿತ ಇಷ್ಟ ಆಗ್ತದೆ. ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳಿರುವ ಸ್ಟೆಪ್ಸ್ನೆಲ್ಲ ಫಾಲೋ ಮಾಡಿದರೆ ಖಂಡಿತ ನೀವು ನೆಕ್ಸ್ಟ್ ಟೈಮ್ ಹೊರಗಡೆಯಿಂದ ಪಿಜ್ಜಾ ಆರ್ಡರ್ ಮಾಡಲಿಕ್ಕೆ ಹೋಗೋದಿಲ್ಲ. ಮನೆಯಲ್ಲೇ ಇರುವ ಸಾಮಗ್ರಿಗಳಿಂದ ಹೆಲ್ದಿಯಾದ, ಕ್ಲೀನಾದ, ರುಚಿಯಾದ ಪಿಜ್ಜಾವನ್ನು ತುಂಬ ಈಸಿಯಾಗಿ ಇನ್ಸ್ಟಂಟಾಗಿ ಮಕ್ಕಳು ಕೇಳಿದ ಕೂಡಲೇ ಮಾಡಿಕೊಡ್ಬೋದು. ಹಾಗಿದ್ರೆ ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸುಮ್ಮನೆ ಐನೂರು ಆರುನೂರು ರೂಪಾಯಿ ಖರ್ಚು ಮಾಡಿ ಹೊರಗಡೆಯಿಂದ ಪಿಜ್ಜಾ ಆರ್ಡರ್ ಮಾಡೋ ಬದಲು ಮನೆಯಲ್ಲೇ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.